ನಮಸ್ಕಾರ. ಸಿರಿಧಾನ್ಯಗಳ ಉಪಯೋಗಗಳು, ಸಿರಿಧಾನ್ಯದ ಮಹತ್ವ ತಿಳಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸಿರಿಧಾನ್ಯಗಳು ಆಹಾರ ಬಳಕೆ ಮಾಡೋದ್ರಿಂದ ನಮಗೆಷ್ಟೆಲ್ಲ ಬೆನಿಫಿಟ್ಸ್ಗಳಿದೆ ಅಂತ ಅದರದ್ದು ಸಿರಿಧಾನ್ಯಗಳ ಮಹತ್ವ ತಿಳಿಸ್ತಾ ಹೋಗ್ತೀನಿ. ಸಿರಿಧಾನ್ಯದಿಂದ ಏನೇನು ಆಹಾರ, ತಿಂಡಿ, ಟಿಫನ್ ಎಲ್ಲ ಮಾಡ್ಬೋದು ತಿಳಿಸ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ನೋಡಿ, ಇವೆಲ್ಲ ಸಿರಿಧಾನ್ಯದ್ದು ಚಕ್ಲಿ, ಸಿರಿಧಾನ್ಯದ್ದು ಪಾಸ್ತಾ, ಸಿರಿಧಾನ್ಯದ್ದು ನೂಡಲ್ಸು, ಸಿರಿಧಾನ್ಯದ್ದು ರೊಟ್ಟಿ, ನವಣೆ ರೊಟ್ಟಿ, ಫಾಕ್ಸ್ಟೈಲ್ ನವಣೆ ಪಾಸ್ತಾ, ಊದಲು ಪಾಸ್ತಾ, ನವಣೆ ನೂಡಲ್ಸ್, ಸಾಮೆ ಚಕ್ಲಿ, ಇವೆಲ್ಲ ಎಲ್ಲ ಸಿರಿಧಾನ್ಯದಿಂದನೇ ಮಾಡ್ಕೊಂಡು ಊಟ ಮಾಡ್ಬೋದು ನಾವು. ಸಿರಿಧಾನ್ಯದ ಮಹತ್ವಗಳು ಫಸ್ಟು ತಿಳ್ಕೊಬೇಕು. ಯಾವ ರೀತಿ ತಿಂಡಿ, ಊಟ, ಆಹಾರ ಇದರಲ್ಲಿ ಮಾಡ್ಕೊಬೇಕಂತ ಹೇಳ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ಸಿರಿಧಾನ್ಯಗಳು ಅಂತಂದರೆ ಇಲ್ಲಿ ನವಣೆ, ಆರ್ಕ, ಸಾಮೆ, ಊದಲು, ಕೊರ್ಲೆ, ಬರ್ಗು, ಇವು ಸಿರಿಧಾನ್ಯಗಳು ಬರುತ್ತೆ. ಒಂದೊಂದು ಸಿರಿಧಾನ್ಯದ ಮಹತ್ವ ಹೇಗಿರುತ್ತೆ ಅಂತಂದರೆ, ಇವೆಲ್ಲ ಸಿರಿಧಾನ್ಯಗಳ ಹಿಟ್ಟು ಮಾಡಿಸಿರೋದು. ಕೊರ್ಲೆ, ಹಾರ್ಕ, ನವಣೆ, ಊದ್ಲು, ಇನ್ನು ಬರ್ಗು ಇದೆ, ಸಾಮೆ ಇದೆ. ನೋಡಿ, ನವಣೆ ಹೆಚ್ಚಾಗಿ ನವಣೆಯಿಂದ ಅನ್ನ ಮಾಡ್ಕೊಂಡು ತಿನ್ಬೋದು. ನವಣೆ ಅನ್ನ ಎಷ್ಟು ಒಳ್ಳೆಯದು ನವಣೆ ಅನ್ನ ಅಂತಂದರೆ, ಈ ಮಧುಮೇಹ, ಶುಗರು, BP, ನರದೌರ್ಬಲ್ಯಗಳಿಗೆ ಇದು ರಾಮಬಾಣ ನವಣೆ. ಮತ್ತು ಆರ್ಕ, ಆರ್ಕ ಏನಕ್ಕೆ ಅಂತಂದರೆ ರಕ್ತ ಶುದ್ಧೀಕರಣ ಮಾಡುತ್ತೆ, ರಕ್ತ ಉತ್ಪತ್ತಿ ಹೆಚ್ಚಿಸುತ್ತೆ. ಮೂಳೆಗಳಿಗೆ ಎಸ್ಪೆಷಲಿ ಇದು ರಾಮಬಾಣ ಆರ್ಕ. ಇನ್ನು ಸಾಮೆ ಅಂತ, ಸಾಮೆ ಬಂಜೆತನ ನಿವಾರಣೆ ಮಾಡಲಿಕ್ಕೆ, ಅಂಡಾಣು ವೀರ್ಯಾಣು ವೃದ್ಧಿಗೆ, ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆ, ಇದಕ್ಕೆ ಈ ಸಾಮೆ ಭಾಳ ಹೆಲ್ಪ್ಫುಲ್ಲು. ಊದಲು ಈ ಲಿವರು ಮತ್ತು ಕಿಡ್ನಿ, ಥೈರಾಯ್ಡ್ ಸಮಸ್ಯೆಗಳಿಗೆ ರಾಮಬಾಣ ಊದಲು. ಕೊರ್ಲೆ ಮಲಬದ್ಧತೆ ನಿವಾರಣೆಗೆ, ಪಚನಾಶಕ್ತಿ ಕ್ರಿಯೆಗೆ ಭಾಳ ಚೆನ್ನಾಗಿರುತ್ತೆ. ಇನ್ನು ಬರ್ಗು ಬಂದು ಕೊಲೆಸ್ಟ್ರಾಲ್ನ ತಗ್ಗಿಸುತ್ತೆ ಮತ್ತು ಚರ್ಮ ರೋಗಕ್ಕೆ ರಾಮಬಾಣ ಬರ್ಗು. ಈ ನೋಡಿ, ಈ ಸಿರಿಧಾನ್ಯಗಳು ಇಂದ ಇದು ಹಿಟ್ಟುಗಳು ಮಾಡಿಸಿರೋದು. ಕೊರಲೆ, ಅರ್ಕ, ನವಣೆ, ಊದಲು, ಬರ್ಗು ಎಲ್ಲ ಈ ಥರ ಹಿಟ್ಟುಗಳು ಮಾಡ್ಕೊಂಡು ನೀವು ಪ್ರತಿದಿನ ಚಪಾತಿ ಮಾಡ್ಕೊಂಡು ತಿನ್ಬೋದು. ಚಪಾತಿ ಮಾಡ್ಕೊಂಡು ತಿನ್ಬೋದು, ದೋಸೆಗಳು ಮಾಡ್ಕೊಂಡು ತಿನ್ಬೋದು. ಎಲ್ಲ ಥರದ್ದು ರಿಲೇಟೆಡ್ಸ್ ನೀವು ಊಟ ಮಾಡ್ಬೋದು. ನವಣೆಯಿಂದ ಅನ್ನ ಮಾಡ್ಕೊಳ್ಳಿ, ತಾಳಿಪಟ್ಟು ಮಾಡ್ಕೊಬೋದು. ಇದರಲ್ಲಿ ತಾಳಿಪಟ್ಟು ಮಾಡೋದು ಭಾಳ ಚೆನ್ನಾಗಿ ಬರುತ್ತೆ. ಪ್ಲಸ್ ದೋಸೆಗಳು ಮಾಡ್ಕೊಬೋದು, ಚಪಾತಿ ಮಾಡ್ಕೊಬೋದು. ಈ ಸಿರಿಧಾನ್ಯಗಳಿಂದ ನೋಡಿ, ಇದು ಚಕ್ಲಿ, ಸಾಮೆ ಚಕ್ಲಿ ಅಂತೀವಿ, ಸಾಮೆಯಿಂದ ಮಾಡಿರೋದು, ಹಿಟ್ಟಿನಿಂದ ಮಾಡಿರೋ ಚಕ್ಲಿ. ಮತ್ತು ಇದು ಈ ಫಾಕ್ಸ್ಟೈಲ್ ನವಣೆಯಿಂದ ಮಾಡಿರೋ ಅಂಥ ಚಕ್ಲಿ, ಉದುಲು ಪಾಸ್ತಾ. ಇದು ನೋಡಿರಿ, ಈ ನವಣೆಯಿಂದ ಮಾಡಿರೋ ನೂಡಲ್ಸು, ಇದು ನವಣೆಯಿಂದ ಮಾಡಿರೋ ರೊಟ್ಟಿ, ಫಾಕ್ಸ್ಟೈಲ್ ರೊಟ್ಟಿ ಅಂತ. ಎಲ್ಲ ಸಿರಿಧಾನ್ಯದಿಂದ ನೀವೆಲ್ಲ ರೀತಿ ತಿಂಡಿ ತಿನಿಸುಗಳು ಮಾಡ್ಕೊಂಡು ತಿನ್ಬೋದು. ತಾಳಿಪಟ್ಟು ಮಾಡ್ಕೊಬೋದು, ಮುದ್ದೆ ಮಾಡ್ಕೊಬೋದು, ದೋಸೆ ಮಾಡ್ಕೊಬೋದು, ಚಪಾತಿ ಮಾಡ್ಕೊಬೋದು, ಅನ್ನ ಮಾಡ್ಕೊಂಡು ಊಟ ಮಾಡ್ಬೋದು. ಮಿಲ್ಲೆಟ್ ಥರ ಮಾಡ್ಕೊಂಡು ಎಲ್ಲ ನೀವು ಬೆಳಿಗ್ಗೆ ಹೊತ್ತು ಗಂಜಿ ಟೈಪ್ ಮಾಡಿಕೊಂಡು ಕುಡಿಬೋದು. ಈಗೆಲ್ಲ ಕಡೆ ಜೀನಿ, ಮಿಲೆಕ್ಸ್ ಎಲ್ಲ ಬರುತ್ತಲ್ಲ, ಆ ಥರ ನೀವು ಮಾಡಿಕೊಂಡು ಸಿರಿಧಾನ್ಯದ ಮಿಲ್ಲೆಟ್ಸ್ ಮಾಡಿಕೊಂಡು ನೀವು ಕುಡಿಬೋದು. ಇಷ್ಟೆಲ್ಲ ಬೆನಿಫಿಟ್ಸ್ ಇದರಲ್ಲಿ. ಕಾಕ್ರ ಅಂತ ಎಲ್ಲ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ, ನಿಪ್ಪಟ್ಟು ಮಾಡ್ತಾರೆ, ಚಕ್ಲಿ ಮಾಡ್ಬೋದು, ಎಲ್ಲ ಥರದ್ದು ಮಾಡ್ಬೋದು. ಭಾಳ ಚೆನ್ನಾಗಿರುತ್ತೆ. ಮತ್ತು ಯಥೇಚ್ಛವಾಗಿ ಸಿರಿಧಾನ್ಯಗಳೆಲ್ಲ ಬಳಸ್ತಿರಲ್ಲ, ಇದ್ರ ಜೊತೆಗೆ ಗಾಣದ ಎಣ್ಣೆಗಳು ಬಳಸ್ಕೊಳ್ಳಿ. ಗಾಣದ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಇರ್ಬೋದು, ನಾಟಿ ಕಡಲೆ ಬೀಜ ಶೇಂಗದ ಎಣ್ಣೆ ಬಳಸೋದ್ರಿಂದ ಉತ್ತಮ ಆರೋಗ್ಯನೂ ಪಡ್ಕೊಬೋದು. ಈ ರೀತಿ ಸಿರಿಧಾನ್ಯಗಳು ಅನ್ನ ಮಾಡಬೇಕಾದ್ರೆ ಒಂದು ಮಿನಿಮಮ್ ಒಂದು 5ರಿಂದ 6 ಅವರು ನೆನೆಸ್ಬಿಟ್ಟು ನವಣೆ ಅನ್ನ ಊಟ ಮಾಡೋದ್ರಿಂದ ಡಯಾಬಿಟಿಸ್, ಶುಗರು, BP, ನರದೌರ್ಬಲ್ಯತೆಗೆಲ್ಲ ಒಂದು ರಾಮಬಾಣ ಅನ್ಬೋದು ನವಣೆ ಅಕ್ಕಿ, ನವಣೆ ಅನ್ನ. ಈ ನೋಡಿ, ನವಣೆ ಹಿಟ್ಟಿದೆ, ಊದಲು ಇದೆ, ಬರ್ಗು ಇದೆ, ಅರ್ಕ ಇದೆ, ಸಾಮೆ ಇದೆ, ಕೊರಲೆ ಇದೆ. ಎಲ್ಲ ಥರದ ಹಿಟ್ಟುಗಳಿಂದ ನೋಡಿ ರೊಟ್ಟಿಗಳು ಮಾಡ್ಕೊಬೋದು, ನೂಡಲ್ಸು, ಪಾಸ್ತಾ ಮಾಡ್ಕೊಬೋದು, ಚಕ್ಲಿಗಳು ಮಾಡ್ಕೊಬೋದು, ನಿಪ್ಪಟ್ಟು ಮಾಡ್ಕೊಬೋದು, ಕಾಕ್ರ ಮಾಡ್ಕೊಬೋದು, ರೊಟ್ಟಿ ಮಾಡ್ಕೊಬೋದು. ರೊಟ್ಟಿ ಮಾಡ್ಕೊಂಡು ತಿನ್ನಿರಿ. ಇದರಲ್ಲಿ ರೊಟ್ಟಿಗಳು ಮಾಡ್ಕೊಬೋದು, ದೋಸೆ ಮಾಡ್ಕೊಬೋದು, ಮುದ್ದೆ ಮಾಡ್ಕೊಬೋದು, ಚಪಾತಿ ಮಾಡ್ಕೊಬೋದು. ಯಥೇಚ್ಛವಾಗಿ ಸಿರಿಧಾನ್ಯಗಳು ಬಳಸ್ತಾ ಹೋದರೆ ಉತ್ತಮ ಆರೋಗ್ಯ ಅಂತೂ ಮನುಷ್ಯನಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಖಂಡಿತವಾಗ್ಲೂ. ಮತ್ತು ಹೆಚ್ಚಾಗಿ ಈ ಗಾಣದ ಎಣ್ಣೆಗಳು, ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಈ ಕುಸುಮೆ ಎಣ್ಣೆ ಅಂತ ಬರುತ್ತೆ, ಕುಸುಬೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಸಾಸಿವೆ ಎಣ್ಣೆ, ಎಳ್ಳಿನ ಎಣ್ಣೆ, ಹುಚ್ಚೆಳ್ಳು ಎಣ್ಣೆ, ಬಾದಾಮಿ ಎಣ್ಣೆ, ಹರಳೆಣ್ಣೆ, ಈ ಥರದ್ದೆಲ್ಲ ಈ ಗಾಣದ ಎಣ್ಣೆಗಳಂತ ಮಾಡ್ತಿರ್ತಾರೆ. ತಗೊಳ್ರಿ ಇವೆಲ್ಲ. ಎಸ್ಪೆಷಲಿ ಈ ಗಾಣದ ಎಣ್ಣೆಗಳು ನಾವು ಬಳಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಗಾಣದ ಎಣ್ಣೆಗಳು ಈ BP, sugar, ಮಧುಮೇಹ, ಥೈರಾಯ್ಡು, ಈ ದೊಡ್ಡ ದೊಡ್ಡ ಮಾರಣಾಂತಿಕ ಕಾಯಿಲೆಗಳನ್ನ ತಡೆಗಟ್ಟಿಸ್ಬೋದು. ದೇಹಕ್ಕೆ ಮುಖ್ಯವಾಗಿ ಅಗತ್ಯವಿರುವ ಕೊಬ್ಬಿನ ಅಂಶ ಒದಗಿಸುತ್ತೆ ಈ ಗಾಣದ ಎಣ್ಣೆಗಳು. ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ದೂರ ಇರ್ಬೋದು ಗಾಣದ ಎಣ್ಣೆ ಬಳಸಿದಾಗ. ಮತ್ತು ಈ ಸ್ಥೂಲಕಾಯ ಮತ್ತು ಬೊಜ್ಜು ಕರಗಿಸೋದಕ್ಕೆ ಸಹಾಯಕಾರಿಯಾಗುತ್ತೆ ಈ ಗಾಣದ ಎಣ್ಣೆಗಳನ್ನ ಬಳಸೋದ್ರಿಂದ. ನೋಡಿ, ಈ ರೀತಿ ಸಿರಿಧಾನ್ಯಗಳ ಮಹತ್ವ ಇದೆ. ಸಿರಿಧಾನ್ಯಗಳ ಸರಿಯಾಗಿ ನಿಯಮಿತವಾಗಿ ಉಪಯೋಗಿಸೋದ್ರಿಂದ ಉತ್ತಮ ಆರೋಗ್ಯ ಪಡ್ಕೊಬೋದು ಅಂತ ನನ್ನ ಒಂದು ಭಾವನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿರಿಧಾನ್ಯ ಬಳಸಿ ಎಲ್ಲರೂ ಆರೋಗ್ಯವಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.